ನಮಸ್ಕಾರ ಸ್ನೇಹಿತರೆ, welcome back to my channel. ಈ ಒಂದು ವಿಡಿಯೋದಲ್ಲಿ ಇಪ್ಪತ್ತು ಪ್ರಸಿದ್ಧ ದಲಿತ ಕವಿಗಳು ಮತ್ತು ಇಪ್ಪತ್ತು ಪ್ರಸಿದ್ಧ ಬಂಡಾಯ ಕವಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ನೋಡಿ ನೋಡಿ ಲೋಹಿಯಾ, ಎರಡು ಅರವಿಂದ ಮಾಲಗಿತ್ತಿ, ಮೂರು ದೇವನೂರು ಮಹಾದೇವ, ನಾಲ್ಕು ಸಿದ್ಧಲಿಂಗಯ್ಯ, ಐದು ಶರಣಕುಮಾರ ಲಿಂಬಾಡೆ, ಆರು ನಾಮದೇವ ದಾಸಲ್, ಏಳು ಬೇಬಿ ಕಾಂಬ್ಳೆ, ಎಂಟು ಊರ್ಮಿಳಾ ಸವಾರ್, ಒಂಬತ್ತು ಮಾದಾರ ಚೆನ್ನಯ್ಯ, ಹತ್ತು ಡೋಹರ ಕಕ್ಕಯ್ಯ, ಹನ್ನೊಂದು ಬೆಸಗರಹಳ್ಳಿ ರಾಮಣ್ಣ, ಹನ್ನೆರಡು ಚೆನ್ನಣ್ಣ ವಾಲಿಕಾರ, ಹದಿಮೂರು ಬರಗೂರು ರಾಮಚಂದ್ರಪ್ಪ, ಹದಿನಾಲ್ಕು ಕುಂಬಿ ವೀರಭದ್ರಪ್ಪ, ಹದಿನೈದು ಎಚ್ ಎಸ್ ಹಿರೇಮಠ, ಹದಿನಾರು ಆರ್ ವಿ ಭಂಡಾರಿ, ಹದಿನೇಳು ಬಸವರಾಜ ಸಬರದ, ಹದಿನೆಂಟು ವಿಷ್ಣು ನಾಯಕ, ಹತ್ತೊಂಬತ್ತು ಅಂಬೇಡ್ಕರ್, ಇಪ್ಪತ್ತು ಜಯಪ್ರಕಾಶ್ ನಾರಾಯಣ್. ಈಗ ಇಪ್ಪತ್ತು ಬಂಡಾಯ ಸಾಹಿತಿಗಳು ಅಥವಾ ಕವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕುವೆಂಪು, ಬರಗೂರು ರಾಮಚಂದ್ರಪ್ಪ, ಮೂರು ಸಿದ್ಧಲಿಂಗಯ್ಯ, ನಾಲ್ಕು ಚಂದ್ರಶೇಖರ ಪಾಟೀಲ, ಐದು ಕಾಳೇಗೌಡ ನಾಗವಾರ, ಆರು ಚನ್ನಣ್ಣ ವಾಲಿಕಾರ, ಏಳು ಒರೆಯಾಳ ದೊರೆಸ್ವಾಮಿ, ಎಂಟು ಎಚ್ ಎಸ್ ಹಿರೇಮಠ, ಒಂಬತ್ತು ರಂಜಾನ್ ದರ್ಗಾ, ಹತ್ತು ಅಲ್ಲಮಪ್ರಭು ಬೆಟ್ಟದೂರು, ಹನ್ನೊಂದು ಗವಿಸಿದ್ಧ ಬಳ್ಳಾರಿ, ಹನ್ನೆರಡು ಗಂಗಾಧರ ಮೂರ್ತಿ, ಹದಿಮೂರು ಗಂಗಾರೆಡ್ಡಿ ಕೋಡಿರಾಂಪುರ, ಹದಿನಾಲ್ಕು ಗಂಗಾಧರ್ ಮೊದಲಿಯಾರ್, ಹದಿನೈದು ಎಚ್ ಗೋವಿಂದಯ್ಯ, ಹದಿನಾರು ಬಾಬಾಜಾನ್ ಅತ್ತರ, ಹದಿನೇಳು ಮಹಾಬಲೇಶ್ವರ ಕಾಟ್ರಹಳ್ಳಿ, ಹದಿನೆಂಟು ಇಕ್ಬಾಲ್ ಹುಸೇನ್, ಹತ್ತೊಂಬತ್ತು ಡಾಕ್ಟರ್ ಯಲ್ಲಪ್ಪ ಇಮ್ಮಡಿ, ಇಪ್ಪತ್ತು ಚಂದ್ರಶೇಖರ ಆಲೂರ. ಇದಾಗಿದೆ ಸ್ನೇಹಿತರೆ ಇಪ್ಪತ್ತು ದಲಿತ ಸಾಹಿತಿಗಳು ಮತ್ತು ಬಂಡಾಯ ಸಾಹಿತಿಗಳು ಇಪ್ಪತ್ತು.